ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕದ ಪರವಾಗಿ ಜಿಲ್ಲೆಯಲ್ಲಿರುವಂತಹ ವಿವಿಧ ವಿಷಯಗಳ ಕುರಿತು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ನೂತನ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀಶೈಲ್ ಮುಳಜಿ ಅವರು ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ವಹಿಸಿಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ಶಿವನಗೌಡ ಗುಜ್ಗೊಂಡ್ ಅವರು ಕೂಡ ಇವತ್ತು ನೂತನವಾಗಿ ಆಯ್ಕೆಯಾಗಿ ಇವತ್ತು ನಮ್ಮ ಅಧಿಕಾರಿಗಳಾಗಿರುವಂತಹ ಸಂಜು ಕರ್ಪೂರ್ಮಠ ಅವರು, ಹಾಗೆ ನಮ್ಮ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಅನುರಾಧ ಕಲಾಲ್ ಅವರು, ಹಾಗೆ ಅದರ ಜೊತೆಗೆ ನಗರ ಘಟಕದ ಅಧ್ಯಕ್ಷರಾಗಿರುವಂತಹ ಫಯಾಜ್ ಕಲಾದಿ ಅವರು, ಹಾಗೆ ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಪೂಜಾರಿ ಮೇಡಮ್ ಅವರು, ಅದರ ಜೊತೆಗೆ ನಗರ ಘಟಕದ ಉಪಾಧ್ಯಕ್ಷರಾಗಿ
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ಹಿರಿಯ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕ ಇವತ್ತು ಹಮ್ಮಿಕೊಂಡಂತ ಮಾಧ್ಯಮಗೋಷ್ಠಿ. ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಹಿರಿಯ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಂತ ಈ ಮಾಧ್ಯಮಗೋಷ್ಠಿ ವಿಚಾರ ಏನಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 25 ವರ್ಷಗಳ ಸತತ ಹೋರಾಟ, ನಾಡು ನುಡಿ ನೆಲ ಜಲದ ವಿಚಾರವಾಗಿ ಸತತ 25 ವರ್ಷಗಳ ಹೋರಾಟ. ಅದೇ ವಿಚಾರವಾಗಿ ಇದೇ 2023 ಡಿಸೆಂಬರ್ 27ರಂದು ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು ಕಡ್ಡಾಯವಾಗಿ ಕನ್ನಡದ ನಾಮಫಲಕಗಳು ಹಾಕೋಬೇಕಂತ ಹೇಳಿ ಒಂದು ಹೋರಾಟ ಮಾಡಿದಾಗ, ಆ ಹೋರಾಟದ ಪ್ರತಿಫಲವಾಗಿ ಸರ್ಕಾರವನ್ನು ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿತ್ತು. ಆ ಸುಗ್ರೀವಾಜ್ಞೆ ಏನಂದ್ರೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವ ಹಾಗೆ ಕನ್ನಡದಲ್ಲಿ 60% ಪ್ರತಿಶತ ಕನ್ನಡದಲ್ಲಿ ನಾಮಫಲಕ ಇರಬೇಕು ಯಾವುದೇ ಅಂಗಡಿ ಮುಂಗಟ್ಟುಗಳ ಮೇಲೆ. ಇನ್ನು 40ರಷ್ಟು ಇಂಗ್ಲಿಷ್ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು, ಇನ್ನಿತರ ಭಾಷೆಗಳಾಗಿರ್ಬೋದು, ಅದು 60ರಷ್ಟು ಕನ್ನಡ, 40ರಷ್ಟು ಇನ್ನುಳಿದ ಭಾಷೆ ಆಗ್ಬೇಕಂತೇಳಿ ಒಂದು ಸರ್ಕಾರದ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಆದೇಶ ಹೊರಡಿಸಿದ್ರು ಕೂಡ ಅದು ಆದೇಶ ಇಡೀ ರಾಜ್ಯಕ್ಕೆ ಅನ್ವಯ ಆಗ್ತದೆ. ಅದೇ ರೀತಿಯಾಗಿ ವಿಜಯಪುರಕ್ಕೂ ನಮ್ಮ ಆದೇಶ ಅನ್ವಯ ಆಗುತ್ತೆ. ಇಲ್ಲಿಯ ಮಹಾನಗರ ಪಾಲಿಕೆ ಆಯುಕ್ತರು ಆ ಸುಗ್ರೀವಾಜ್ಞೆ ಬಂದರೂ ಕೂಡ ಇನ್ನು ಕನ್ನಡದ ನಾಮಫಲಕಗಳು ಯಾರಿಗೆ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಸರ್ಕಾರಿ ಕಚೇರಿ ಆಗಿರ್ಬೋದು, ಅರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಆ ಕಚೇರಿಗಳಲ್ಲಿ ಒಬ್ಬರಿಗೆ ಒಂದು ನೋಟಿಸನ್ನು ಕೊಟ್ಟಿಲ್ಲ, ಅದರ ಬಗ್ಗೆ ಜಾಗೃತಿಯನ್ನು ಹೇಳಿಲ್ಲ. ಈಗಾಗಲೇ ಹಲವಾರು ಬಾರಿ ನಾವು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಮಾಡ್ಕೊಂಡೇವಿ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮಾಡ್ಕೊಂಡಿದ್ದೇವೆ. ಆದರೂ ಕೂಡ ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಇದು ಹಿಂಗೆ ಕಾರ್ಯರೂಪಕ್ಕೆ ಬರದೇ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿಟ್ಟ ಹೋರಾಟಗಳನ್ನು ನಾವು ನಿಲುವನ್ನು ಹಾಕೊಳ್ಳೇಬೇಕಾಗ್ತದೆ ಅಂತೇಳಿ ತಮ್ಮ ಮೂಲಕ ನಾನು ಆಗ್ರಹಪಡಿಸುತ್ತೇನೆ. ಈ ಒಂದು ವಿಚಾರ ನಮ್ಮ ಸ್ಥಳೀಯ ವಿಜಯಪುರ ಜಿಲ್ಲೆಗೆ ಬಂದಾಗ, ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ವಿಜಯಪುರ ಜಿಲ್ಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ವಿಜಯಪುರ ದೊಡ್ಡ ಜಿಲ್ಲೆಯಲ್ಲಿ ಇಲ್ಲಿ ವೈದ್ಯಕೀಯ ಕಾಲೇಜ, ಸರ್ಕಾರಿ ವೈದ್ಯಕೀಯ ಕಾಲೇಜ ನಮ್ಮಲ್ಲಿ ಅತ್ಯವಶ್ಯಕತೆ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಆ ವೈದ್ಯಕೀಯ ಕಾಲೇಜನ್ನು ಮಾನ್ಯ ನಮ್ಮ ಜಿಲ್ಲೆಯ ಸಚಿವರು, ಹಿಂದಿನ ಆರೋಗ್ಯ ಸಚಿವರು, ಹಿಂದಿನ ಸಚಿವರಾದಂಥ ಶಿವಾನಂದ ಪಾಟೀಲರು ಅದವನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ರು, ನಮ್ಮಲ್ಲಿ ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ. ಆ ಪ್ರಸ್ತಾವನೆ ಕೊಟ್ಟಾಗ ಹಿಂದಿನ ಸರ್ಕಾರದ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಸರ್ಕಾರ ಅದಕ್ಕೊಂದು ಅವ್ರು ಮುಂದೆ ಮಾಡ್ತೀನಿ ಅಂತ ಹೇಳಿ ಅದಕ್ಕೊಂದು ಭರವಸೆಯನ್ನು ಕೊಟ್ಟಿದ್ರು. ಆಮೇಲೆ ಅದಕ್ಕೊಂದು ಸರ್ಕಾರಿ ಆಸ್ಪತ್ರೆ ಹತ್ರ ನೂರಾರು ಎಕರೆ ಜಮೀನಿದೆ, ವಿಶಾಲವಾದ ಜಮೀನಿದೆ, ಜಾಗವಿದೆ, ಆ ಜಾಗದಲ್ಲಿ ಮಾಡ್ಬೋದು ಅಂತ ಹೇಳಿ ಅದಕ್ಕೆಲ್ಲಾನು ರೂಪುರೇಷೆಗಳು ಹಾಕೋತ ಇದ್ದಾಗ ಅದಕ್ಕೆ ಅಡೆತಡೆಗಳು ಬಂದು, ಅದು ಅಡೆತಡೆಗಳು ಯಾಕೆ ಬಂದು ಅಂದ್ರೆ ಜನರ ಸಾಮಾನ್ಯ ಪ್ರತಿಯೊಬ್ಬನಿಗೂ ವಿಚಾರಗಳನ್ನು ಹೊಳೆಯೋದು ಸಹಜ. ಅದು ರಾಜಕೀಯ ಯಾವುದೇ ಇರಲಿ, ನಾವು ಯಾವುದೇ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ, ಒಂದೇ ಪಕ್ಷಕ್ಕೂ ನಾವು ಓಲೈಕೆಯನ್ನು ಮಾಡ್ತಾ ಇಲ್ಲ. ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ ಅಥವಾ ಬಿಜೆಪಿ ಇರಲಿ, ನಮ್ಮ ರಾಜ್ಯದಲ್ಲಿ ಸರ್ಕಾರ ಯಾವ್ದು ಬರ್ತಾ ಸರ್ಕಾರ ವಿರುದ್ಧ ಹೋರಾಟ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸಿದ್ಧ ನಮ್ಮ ಹಕ್ಕು. ಆ ಹೋರಾಟದ ಮೂಲಕ ನಮ್ಮ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ ಅತಿ ಅವಶ್ಯಕತೆ ಇದೆ. ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಒಂದು ಏನು ವಿನಂತಿ ಮಾಡ್ಕೋತೀನಂದ್ರೆ, ಆದಷ್ಟು ಬೇಗ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಅತ್ಯವಶ್ಯಕತೆ ಇದ್ದು, ಆ ಸರ್ಕಾರಿ ಕಾಲೇಜನ್ನು ಶೀಘ್ರವಾಗಿ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರು ಒಳಗೊಂಡು ಆ ಕೆಲಸ ಆ ಸಚಿವರು ಒಳಗೊಂಡು ತಾವು ಮಾಡಬೇಕು. ಅತಿ ಶೀಘ್ರದಲ್ಲೇ ಅದನ್ನು ಪ್ರಸ್ತಾವನೆ ಕೊಟ್ಟು, ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೇವೆ. ಅದು ಗೆಜೆಟ್ ಅನ್ನು ಅನುಮೋದನೆ ಪಾಸ್ ಮಾಡಿ ಸರ್ಕಾರಿ ಕಾಲೇಜು, ವೈದ್ಯಕೀಯ ಕಾಲೇಜನ್ನು ನಮ್ಗೆ ಮಂಜೂರು ಮಾಡಿಸಿ ಮಾನ್ಯ ಸಿದ್ದರಾಮಯ್ಯನವರು ಕೊಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಆಗ್ರಹಪಡಿಸುತ್ತೇನೆ. ಇನ್ನೊಂದು ವಿಚಾರ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ಅಷ್ಟೇ ಅಲ್ಲದೆ ರೈತರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ರೈತರ ಬೆಂಬಲಕ್ಕೂ ನಾವು ಅದೀವಿ ಅನ್ನೋ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ರೈತರ ಬೆಂಬಲವಾಗಿ ಇದೆ ಅನ್ನೋದಕ್ಕಾಗಿ ರೈತರಿಗೆ ಸುಮಾರು 2 ವರ್ಷಗಳ ಕಾಲ, 3-4 ವರ್ಷಗಳ ಕಾಲ ಬರಗಾಲದಿಂದ ತತ್ತರಿಸಿದ ರೈತರು ಈ ವರ್ಷ ಮುಂಗಾರು ಒಂದು ಕೈ ಹಿಡಿದಿದೆ ರೈತರಿಗೆ. ರೈತರ ಮುಖದಲ್ಲಿ ಒಂದು ಮಂದಹಾಸ ಮೂಡಿದೆ. ಅದಕ್ಕೆ ವಿಜಯಪುರ ಜಿಲ್ಲಾಡಳಿತ ಆಗಿರ್ಬೋದು, ಈ ಜಿಲ್ಲಾಡಳಿತದಿಂದ ಸರ್ಕಾರ ಆಗಿರ್ಬೋದು, ಅವರಿಗೆ ಬೇಕಾದಂಥ ಬೀಜ ಗೊಬ್ಬರಗಳು ಪೂರೈಕೆ ಮಾಡುವಲ್ಲಿ ವಿಳಂಬ ಮಾಡಬಾರ್ದು. ಅವರಿಗೆ ಶೀಘ್ರದಲ್ಲಿ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಅವರಿಗೆ ಸಲಕರಣೆಗಳು ಏನೋ ಯಾವ ಕೃಷಿ ಚಟುವಟಿಕೆ ಬೇಕಾದಂಥ ಸಲಕರಣೆಗಳು ಕೂಡ ಸರ್ಕಾರ ಅತಿ ಶೀಘ್ರದಲ್ಲಿ ಕೊಡಬೇಕು. ಅವರಿಗೆ ಸಹಾಯಧನ, ಸಬ್ಸಿಡಿ ಅಂದ್ರೆ ಸಹಾಯಧನ ಕೂಡ ಕೆಲವೊಂದು ವಿಚಾರದಲ್ಲಿ ತೋಟಗಾರಿಕೆ ಇಲಾಖೆಗೆಲ್ಲ ಸಹಾಯಧನಗಳು ತೋಟಗಾರಿಕೆ ಇಲಾಖೆ ತಾವು ಹೋಗಿ ಕೇಳ್ಬೋದು. ತೋಟಗಾರಿಕೆ ಇಲಾಖೆಯಲ್ಲಿ ಕೋಟ್ಯಾನುಗಟ್ಟಲೆ ಏನ ರೈತರಿಗೆ ಬರ್ತಕ್ಕಂಥ ಏನು ಹಣವನ್ನು ಬಾಕಿ ಏನ ಹಂಗೆ ಪೆಂಡಿಂಗ್ ಉಳಿದಿದೆ ಅಂದ್ರೆ ಅವ್ರ ಹತ್ರ ಇನ್ನ ಕೊಡ್ತಾಕಿರ್ತ ಸರ್ಕಾರದಲ್ಲಿ ಅನುದಾನ ಇಲ್ಲ, ಅದರದ್ದು ಬಜೆಟ್ ಇಲ್ಲ ಅಂತ ಬಜೆಟ್ ಆದ ತಕ್ಷಣ ಮುಂದಿನ ಸಲ ಕೊಡ್ತೇವೆ ಅಂತ ಹೇಳ್ತಾರೆ. ಅದು ದಯಮಾಡಿ ಸರ್ಕಾರದವರು ಈ ಗೊಳ್ಳ ಭರವಸೆಗಳ ಮೂಲಕ ಜನರು ನೀವು ದಾರಿ ತಪ್ಪಿಸ್ಲಿಕತ್ತಿರಲ್ಲ, ಈ ಗೊಳ್ಳ ಭರವಸೆಗಳನ್ನ ಬಿಟ್ಟು ನಮಗೇನ್ರಿ ನಮ್ಮನಿಗೆ ಅನ್ನದಾತ ಯಾರು, ನಮ್ಮ ದೇಶದ ಬೆನ್ನೆಲುಬು ಯಾರು ಅಂತ ನಾವು ಮಾತಾಡ್ತೀವಲ್ಲ, ಅಂತ ರೈತರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಸರ್ಕಾರ ಕೂಡಲೇ ಅಂತ ರೈತರಿಗೆ ನೀವೇನಾದ್ರೂ ಎತ್ತಿಡಿದ್ರೆ ನಿಮ್ಗೆ ಒಳ್ಳೆಯ ಮುಂದಿನ ಸರ್ಕಾರಕ್ಕೆ ಒಂದು ಒಳ್ಳೆಯ ಭವಿಷ್ಯ ಅದ, ಜನರು ಒಳ್ಳೆಯ ಅಭಿಪ್ರಾಯ ಕೊಡ್ತಾರೆ. ನೀವು ಒಳ್ಳೆ ಭರವಸೆಗಳ ಮೂಲಕ ಬಸ್ ಫ್ರೀ ಮಾಡೀನಿ, ಅದು ಬಸ್ ಫ್ರೀ ಮಾಡಿದ್ರು ಹೆಣ್ಮಕ್ಳಿಗೆ ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದ್ರು, ಆದ್ರೆ ಬಸ್ ದರ ಏರ್ಸಾಕತ್ತಾರ. ಆಮೇಲೆ ಬಸ್ ದರ ಏರ್ಸೋದು ಅಷ್ಟೇ ಅಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆಗಳು ಕೂಡ ಅದರ ಮೇಲೆ ಸುಂಕಗಳು ಹೆಚ್ಚು ಮಾಡ್ಯಾರ. ಹಿಂಗಾಗಿ ಜನಸಾಮಾನ್ಯರ ಬದುಕು ಗಾಯದ ಮೇಲೆ ಬರೆಯದಂತಾಗಿದೆ. ಹೀಗಾಗಿ ಸರ್ಕಾರಕ್ಕೆ ನಾವು ಏನು ಆಗ್ರಹಪಡಿಸುತ್ತೇವೆ ಅಂದ್ರೆ, ಒಂದು ನಾಮಫಲಕದ ವಿಚಾರ ಆಗಿರ್ಬೋದು, ಇನ್ನೊಂದು ವೈದ್ಯಕೀಯ ಕಾಲೇಜ್ ವಿಚಾರ ಆಗಿರ್ಬೋದು, ಇನ್ನೊಂದು ರೈತರಿಗೆ ಬೀಜ ಗೊಬ್ಬರದ ವಿಚಾರ ಆಗಿರ್ಬೋದು, ಇಂಥ ವಿಚಾರಗಳನ್ನು ನೀವು ಸರ್ಕಾರ ಜಿಲ್ಲಾಡಳಿತ ಅಗದಿ ಸೂಕ್ತ ಕ್ರಮ ಕೈಗೊಂಡು ಅತಿ ಶೀಘ್ರದಲ್ಲಿ ಇವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಆ ಸರ್ಕಾರದ ವೈದ್ಯಕೀಯ ಕಾಲೇಜನ್ನು ನೀವು ಮಂಜೂರು ಮಾಡ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗ್ರಹಪಡಿಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಿರ್ಬೋದು, 3-4 ತಿಂಗಳಿಂದ ಜಿಲ್ಲೆಯಲ್ಲಿ ಒಂದು ಯಾವುದೇ ತಾಲೂಕಾಗಿರ್ಬೋದು ಅಥವಾ ನಗರದಲ್ಲಾಗಿರ್ಬೋದು, ಒಂದು ವಾರ ಹೋಗಲ್ಲ ಒಂದು ಕೊಲೆ ಆಗ್ತದೆ, 15 ದಿನ ಹೋಗಲ್ಲ ಒಂದು ಕೊಲೆ ಆಗ್ತದೆ, ಸುಲಿಗೆ ಆಗ್ತದೆ.
ಅಂದರೆ ಒಂದು ನೋಡ್ರಿ ನೀವು, ಮೊನ್ನೆ ಮುದ್ದಾಬಾಳದಲ್ಲಿ ಒಂದು ಹುಡುಗಗ ಹಾಡೋ ಹಗಲೇನೆ ಒಂದು ಪೆಟ್ರೋಲ್ ಹಾಕಿ ಸುಡೋ ಪ್ರಯತ್ನ ಮಾಡಿದ್ರು. ಅದು ಹಾಡಾಗಲಿ ಮನೆಯೊಳಗೆ. ಆಮೇಲೆ ಮೊನ್ನೆ ಒಂದು ಚಡ್ಚಣದಾಗಾಯಿತು, ಇಲ್ಲಿ ವಿಜಯಪುರ ನಗರದಲ್ಲಿ. ಅದು ಒಂದು ವಾರ ಹೋಗ್ಲಿ ಒಂದು ಸುಲಿಗೆ ಆಗ್ತದ, ಒಂದು ದರೋಡೆ ಆಗ್ತದ. ಅದಕ್ಕೆ ನಾನೇನು ಹೇಳ್ತೀನಿ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನಾನು ಏನು ಮನವಿ ಮಾಡ್ಕೊತೀನಿ ಅಂದ್ರೆ, ಈಗಾಗಲೇ ಹಿಂದೆ ಅಲೋಕ್ ಕುಮಾರ್ ಇದ್ದ ಹಾಗೆ ಒಂದೊಂದು ಆಯಾ ಭಾಗದಲ್ಲಿ ಒಂದೊಂದು ರೌಡಿ ಪರೇಡ್ ಆಗಿರ್ಬೋದು, ಅವರನ್ನು ಕರೆಸಿ ಮಾಡ್ತಿದ್ರು. ಅದು ಮತ್ತೆ ಈಗ ಮರೀಚಿಕೆ ಆಗಿದೆ. ಇಲ್ಲಿರ್ತಕ್ಕಂಥ ಪುಡಾರಿಗಳನ್ನು ಮತ್ತೆ ನೀವು ಮಟ್ಟ ಹಾಕಬೇಕಂದ್ರೆ ನೀವು ಹಿಂದಿನ ಕೆಲಸಗಳು ಮಾಡಲೇಬೇಕಾಗ್ತದ. ಅವ್ರ ರೌಡಿಯವ್ರನ್ನ ರೌಡಿ ಶೀಟರ್ ಆಗಿರ್ಬೋದು ಅಥವಾ ಯಾರ ದಬ್ಬಾಳಿಕೆ ಕೋರರಾಗಿರ್ಬೋದು, ಅಂತ ವಿರುದ್ಧ ನೀವು ಮಟ್ಟ ಹಾಕ್ಬೇಕಂದ್ರೆ ಒಂದು ಆದಷ್ಟು ಬೇಗ ಒಂದು ಚುರುಕು ಮುಟ್ಟಿಸುವ ಮೂಲಕ ನೀವು ಕಾರ್ಯಕರ್ತರ ಆಗಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಆಗ್ರಹಪಡಿಸುತ್ತೇನೆ. ಶೇಕಡ 80ರಷ್ಟು ಉದ್ಯೋಗ ಕೊಡಬೇಕು ಸ್ಥಳೀಯರಿಗೆ, ಇನ್ನು ಪರಭಾಷಿಕರಿಗೆ ಅಥವಾ ಪರವೂರಿನ 20ರಷ್ಟು ಕೊಡ್ಬೇಕಂತ ಒಂದು ವರದಿಯಲ್ಲಿ ಆ ವರದಿ ಇದೆ. ಆ ವರದಿ ಜಾರಿ ಮಾಡಂಥೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಅತಿ ಶೀಘ್ರದಲ್ಲಿ ಸುಮಾರು 50,000 ಕಾರ್ಯಕರ್ತರನ್ನು ಕೂಡಿಸಿ ವಿಧಾನಸಭಾ ಮುತ್ತಿಗೆ ಹಾಕುವ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರನ್ನು ವಿಚಾರದಲ್ಲಿದ್ದಾರೆ. ಆ ವಿಚಾರ ಅಂಗವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ನಾವು ಸರೋಜಿನಿ ಮಹಿಷಿ ವರದಿಗೆ ನಾವು ಹೋರಾಟ ಮಾಡಲು ಹಿಂದೇಟು ಹಾಕಲ್ಲ. ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಬೇಕು. ನಾವು ಸ್ಥಳೀಯರು ಬೇರೆ ರಾಜ್ಯಕ್ಕೆ ದುಡ್ಲಿಕ್ಕೆ ಹೋಗೋದು, ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಕೆಲಸ ಮಾಡೋದು ಇದು ಸರಿ ಅನಿಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ಹಕ್ಕು ಪಡಲಿಕ್ಕೆ ಪ್ರತಿಯೊಬ್ಬರು ಏನಂತ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಮೂಲಭೂತ ಹಕ್ಕುಗಳು ಮತ್ತು ಸಮಾನತೆ ಹಕ್ಕುಗಳು ಪಡೀರಿ ಅಂತ ಹೇಳ. ನಮ್ಮ ಹಕ್ಕೇ ನಾವು ಪಡೀಲಿಲ್ಲ, ಸಮಾನತೆ ಹಕ್ಕು ಮೂಲಭೂತ ಹಕ್ಕುಗಳು ಎಲ್ಲಿ ಪಡಲಿಕ್ಕಾಗುತ್ತೆ? ಅದಕ್ಕೆ ಆ ವಿಚಾರವಾಗಿ ಸರೋಜನ ಮಹಿಷಿ ವರದಿ ಕೂಡಲೇ ಜಾರಿ ಆಗಲೇಬೇಕು. ಈಗಾಗಲೇ ಸರ್ಕಾರಕ್ಕೆ ಇನ್ನೊಂದು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಒಂದು ನನ್ನ ಆಗ್ರಹ ಏನು ಪಡಿಸ್ತೀನಿ ಅಂದ್ರೆ, ನೆರೆ ಜಿಲ್ಲೆಗಳ, ನಮ್ಮ ರಾಜ್ಯದ ಜಿಲ್ಲೆಗಳ ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು. ತುಮಕೂರು ಜಿಲ್ಲೆಯಲ್ಲಿ ಒಂದು ಪಾವಗಡ ತಾಲೂಕು ಅಂತಿದೆ. ಆ ತುಮಕೂರು ಪಾವಗಡ ತಾಲೂಕದಲ್ಲಿ ಸರ್ಕಾರ ಮತ್ತು ರೈತರ ಒಡಂಬಡಿಕೆಯಿಂದ ಒಂದು ಸೋಲಾರ್ ಪಾರ್ಕ್ ಅನ್ನು ಮಾಡಿದ್ದಾರೆ. ಸರ್ಕಾರ ಮತ್ತು ರೈತರ ಒಡಂಬಡಿಕೆ. ಆ ಸೋಲಾರ್ ಪಾರ್ಕ್ ಮಾಡಿದ್ರಿಂದ ಏನಾಗುತ್ತೆ ಅಂದ್ರೆ, ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಂಗ ಒಂದು, ಎರಡನೇದು ನೀರು ಹರಿಯಲ್ಲ. ಈಗ ಕಾಲುವೆ ಮುಖಾಂತರ ನೀರು ಮುಚ್ತೇವಿ, ನೀರಾವರಿ ಜಮೀನು ಬೇರೆ. ಇನ್ನು ಬರಡು ಭೂಮಿ ಅಂತಂತೀವಿ ನಾವು, ಗುಡ್ಡದ ಮೇಲೆ ಇರ್ತಕ್ಕಂಥ ಭೂಮಿ ಆಗಿರ್ಬೋದು, ಅಥವಾ ನೀರಾವರಿ ವಿಚಾರ ಆಗದೇ ಇರತಕ್ಕಂಥ ಭೂಮಿ, ಆ ಭೂಮಿಯನ್ನು ಹಂಗೆ ಬಿಟ್ಕೊಂಡು ಕೂಡೋದಕ್ಕಿಂತ ಸರ್ಕಾರ ಮನಸ್ಸು ಮಾಡಿ ಅಂಥವು ಸೋಲಾರ್ ಪಾರ್ಕ್ಗಳನ್ನ ತಯಾರು ಮಾಡಿ ರೈತರಿಗೆ ರಿಯಾಯಿತಿ ದರದಲ್ಲಿ ವಿದ್ಯುತ್ ಕೊಡೋದಾಗಿರ್ಬೋದು ಅಥವಾ ಸ್ಥಳೀಯರಿಗೆ ಉದ್ಯೋಗ ಕೊಡೋದಾಗಿರ್ಬೋದು ಮತ್ತು ಇಲ್ಲಿ ಸರ್ಕಾರ ವಿದ್ಯುತ್ ಅಭಾವನ ನಿವಾರಣೆ ಮಾಡೋದಾಗಿರ್ಬೋದು, ಇಂಥ ವಿಚಾರಗಳು ಸರ್ಕಾರ ಕೈ ಎತ್ಕೊಳ್ಬೇಕು. ಯಾಕಂದ್ರೆ ಬರೇ ಈಗ ನಾವು ಅಂತ ಹೇಳಿದ ಈಗಾಗಲೇ ಹೇಳಿದ ಹಾಗೆ ಗೊಳ್ಳ ಭರವಸೆಗಳ ಮೂಲಕ ಅಂತ ಮಾಡೋದಕ್ಕಿಂತ ಇಂಥವು ಸ್ಥಳೀಯವಾಗಿ ಮಾಡಿದ್ರೆ ನಮ್ಮ ಸ್ಥಳೀಯ ವಿಜಯಪುರ ಜಿಲ್ಲೆಗೆ ಒಂದು ಉದ್ಯೋಗ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಯಾಕಂದ್ರೆ ಅವು ಚಿಕ್ಕ ಜಿಲ್ಲೆಗಳು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಅಂಥ ಜಿಲ್ಲೆಗಳಿಗೆ ಕೂಡ ಒಂದು ಉದ್ಯೋಗದಲ್ಲಿ ಮುಂದಿದ್ದಾರೆ. ಅಂದ್ರೆ ಫುಡ್ ಪಾರ್ಕ್ ಆಯಿತು ತುಮಕೂರಲ್ಲಿ, ಅಥವಾ ಸೋಲಾರ್ ಪಾರ್ಕ್ ಆಯಿತು, ಅಂಥವು ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಯಾಕಾಗ್ತಾವ, ಉತ್ತರ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾಕಾಗಲ್ಲ, ಅಥವಾ ಇಲ್ಲಿ ರಾಜಕೀಯ ಹಿತಾಸಕ್ತಿ ಕಡಿಮೆ ಐತೇನು, ಯಾಕೆ ಆಗ್ತಾ ಇಲ್ಲ? ನಾವು ರಾಜಕೀಯ ತೆವಲು ರಾಜಕೀಯ ಮಾಡ್ರಿ ಮಾಡಂತ ಹೇಳಬೇಕು, ನೀವು ರಾಜಕಾರಣ ಮಾಡ್ರಿ, ಬಟ್ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಬಂದಾಗ ನೀವೆಲ್ಲರೂ ಕೂಡಿ ಕೈ ಜೋಡಿಸ್ಬೇಕು. ಅದಕ್ಕೆ ಇಂಥ ವಿಚಾರಗಳು ಕರ್ನಾಟಕ ರಕ್ಷಣಾ ವೇದಿಕೆ ಮುಂದೆ ಹೆಜ್ಜೆ ಇಟ್ಟು ಹೋರಾಟ ಮಾಡಲು ನಾವು ಸಿದ್ಧರಿದ್ದೇವೆ. ತಮ್ಮ ಮೂಲಕ, ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮೆಲ್ಲರನ್ನ ನಾನು ಸ್ವಾಗತಿಸಿ, ತಾವು ಯಾಕಂದ್ರೆ ನೂತನವಾಗಿ ನಾವು ಜಿಲ್ಲಾಧ್ಯಕ್ಷರಾಗಿ ಆದ ತಕ್ಷಣ ತಮ್ಮೆಲ್ಲರನ್ನ ಒಂದು ಸುದ್ದಿಗೋಷ್ಠಿ ಮಾಡ್ಬೇಕಂತ ವಿಚಾರ ಇತ್ತು. ತಮ್ಮ ಸಲಹೆ ಸೂಚನೆಗಳು ಏನೇ ಇದ್ರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಪಾಲಿಸ್ತೀವಿ. ತಮ್ಮ ಸಲಹೆ ಸೂಚನೆ ಮೇರೆಗೆ ಕೂಡ ರಕ್ಷಣಾ ವೇದಿಕೆ ಜಿಲ್ಲೆಯಲ್ಲಿ ಒಂದು ಹೋರಾಟದ ದಾಪುಗಾಲು ಹಾಕ್ತೇವೆ ಅಂತ ಹೇಳಿ ಒಂದು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಡುವಂತ ಕೊಡಲ್ಲ ಸರ್, ಈಗ ಒತ್ತಾಯ ಮಾಡ್ತಾ ಇದೀವಿ. ಈಗಾಗಲೇ ಮಂಜೂರಾತಿ
ಒಂದು ವರ್ಷ ಒಳಗೆ ಆಗ್ಬೇಕು, ಏನಾಗ್ಬೇಕು, ಹೆಂಗೆ, ಏನದು ನಿಮ್ದು?
ಪ್ರಸ್ತಾವನೆ ಅಂದ್ರೆ ಈಗಾಗಲೇ 120 ಎಕರೆ ಜಮೀನು ಏನದಲ್ಲ ಸರ್ಕಾರಿ ದವಾಖಾನೆ ಹತ್ರ, ಪುರಾತತ್ವ ಇಲಾಖೆಯಿಂದ ಅದಕ್ಕೊಂದು ಅಡೆತಡೆ ಬಂದಿರೋದ್ರಿಂದ ನಿಲ್ಸಿದೀವಿ ಅಂತೇಳಿ ಒಂದು ವರದಿ ಒಳಗದ. ಯಾಕಂದ್ರೆ ಬೊಮ್ಮಾಯಿ ಅವರು ಇದ್ದಾಗ CM ಅವರು ಆ ಟೈಮಲ್ಲಿ ಒಂದು ವರದಿ ಕೇಳಿದ್ರು. ಆ ವರದಿ ಒಳಗೆ 120 ಎಕರೆ ಜಮೀನಿಗೆ ಅಡೆತಡೆ, ಪುರಾತತ್ವ ಇಲಾಖೆಯಿಂದ ಅಡೆತಡೆ ಇದೆ, ಅದಕ್ಕೆ ನಾವು ನಿಲ್ಸಿದೀವಿ ಅಂತೇಳಿ ಅದೊಂದು ಕ್ವಶನ್ ಮಾರ್ಕ್ ಒಳಗದ. ಅದನ್ನ ನಾವು ಈಗ ಅದ ಹೋರಾಟದ ಮೂಲಕ ಅದನ್ನ ಸರ್ಕಾರಕ್ಕೆ ಒತ್ತಾಯಿಸಬೇಕು ಅಂತ ವಿಚಾರ ಇಟ್ಕೊಂಡಿದ್ದೀವಿ.
ತಮ್ಮ ಹತ್ರ ದಾಖಲೆಗಳನ್ನು ಕೊಡ್ತೀನಿ. ಒಂದು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಾಗ, ರಾಜ್ಯಾಧ್ಯಕ್ಷರ ಮೂಲಕ ಇದು ಕೊಟ್ಟಾಗ, ನಿನ್ನೆ ಚರ್ಚೆ ಮಾಡಿದಾಗ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಹೊರಡಿಸಿದೆ, ಒಂದು ಆದೇಶ ಹೊರಡಿಸಿದೆ. ಏನು ಹೊರಡಿಸಿದೆ ಅಂದ್ರೆ ಸರ್, ಪಾಲಕರ ಮತ್ತು ಶಾಲೆಗಳ ಹಕ್ಕು ಅಂತ, ಅವರ ಹಕ್ಕನ್ನು ಯಾರು ಪ್ರಶ್ನೆ ಮಾಡುವ ಹಕ್ಕಿಲ್ಲ ಅಂತ ಜನಸಾಮಾನ್ಯರಿಗೆ ಒಂದು ಸುಪ್ರೀಂ ಕೋರ್ಟ್ ಒಂದು ಸುತ್ತೋಲೆಯನ್ನು ಮಾಡಿದೆ. ನಾನು ನಿನ್ನೆ ಅದೇ ವಿಚಾರ ಚರ್ಚೆ ಮಾಡಿದೆ ಸರ್. ಇಂಗ್ಲಿಷ್ ಮಾಧ್ಯಮಗಳೇ ಹೆಚ್ಚಾಗ್ತಾ ಇದ್ರೆ ಕನ್ನಡ ಶಾಲೆಗಳ ಉನ್ನತಿ ಬರ್ಲಾಕತ್ತ ಅಂತ ಹೇಳಿ ನಾವು ಕ್ವಶನ್ ಮಾಡಿದಾಗ, ಪ್ರಶ್ನೆ ಮಾಡಿದಾಗ ಸುಪ್ರೀಂ ಕೋರ್ಟ್ ಒಂದು ಏನ್ ಹೇಳಿದೆ ಅಂದ್ರೆ, ಪಾಲಕರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಆದ್ರೆ ಕಲಿಸಬಹುದು, ಕನ್ನಡ ಆದ್ರೆ ಕಲಿಸಬಹುದು, ಅಥವಾ ಅವರಿಗೆ ಪ್ರಶ್ನೆ ಮಾಡುವ ಹಕ್ಕು ನಮಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಮಾಡಿದೆ ಸರ್. ಆ ವಿಚಾರವಾಗಿ ಇನ್ನ ಚರ್ಚೆ ಮಾಡಕತ್ತೀವಿ. ಯಾಕಂದ್ರೆ ಮೇನ್ ಆ ವಿಚಾರನೂ ಇಟ್ಕೊಂಡಿದ್ದೇವೆ ನಾವು.
ಅಧ್ಯಕ್ಷರೇ, ಗಡಿ ಭಾಗದ ಶಾಲೆಗಳಲ್ಲಿ ನೀವೇನಾದ್ರೂ ಭೇಟಿ ಕೊಟ್ಟಿದ್ದೀರಾ?
ಗಡಿ
ನೀವು ಯಾರಾದ್ರೂ ಗಡಿ ಭಾಗದ ಶಾಲೆಗಳಿಗೆ ಹೋಗಿದ್ದೀರಾ?
ಇಲ್ಲ, ಹೋಗಿಲ್ಲ ಸರ್.
ಹೋಗಿಲ್ಲ, ಇನ್ನು ಮುಂದೆ.
ದಯವಿಟ್ಟು ನೀವು ಹೇಳಿದ ಹಾಗೆ ಸಲಹೆ ಕೇಳಿ ಅಂತಂದ್ರಿ.
ಎಸ್.
ನಮಗ ಗಮನಕ್ಕ ವರದಿಗಾರರ ನಿಟ್ಟಿನಲ್ಲಿ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಆಗಲಿ ನೀವು ರಕ್ಷಣಾ ವೇದಿಕೆಯವರು ಕೊಡಬೇಕು ಅಂತ ನಮ್ಮ ಗಮನಕ್ಕೆ ಬಂದಿದ್ದ ವಿಚಾರ ಸಲಹೆ ಕೊಡ್ತಾ ಇದ್ದೀವಿ.
ಆಯ್ತು ಸರ್.
ಈಗಾಗಲೇ ನಾವು ಚಲೋ ಗಡಿ ಮಾಡಿವಿ. ಇನ್ನು ಮುಂಜಾಗ್ರತವಾಗಿ ಹೋಗಿ ನಾವು ಭೇಟಿ ಕೊಡ್ತೀವಿ. ಎಲ್ಲೇ ಇದು ಅದ ನೋಡ್ಕೊಂಡು ಇನ್ನೊಂದ್ಸಲ ಸಮಾವೇಶ ಆಗಲಿ, ಅದ್ರ ಬಗ್ಗೆ ಏನದ ನ್ಯೂನತೆಗಳನ್ನು ಸರಿಪಡಿಸುವಂತ ಕೆಲಸ. ನಾವು ಕೇಳಿದ ಸಲಹೆ ಉತ್ತಮದ, ಅದಕ್ಕೆ ನಾವು ಸ್ಪಂದಿಸ್ತೀವಿ.
ಅಲ್ಲ, ಒಟ್ಟಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಜೀವಂತ ಇದ್ದಿದ್ದೇ ಇಲ್ಲ, ಯಾವ ಹೋರಾಟಗಳು ಇಲ್ಲ, ಏನೂ ಇಲ್ಲ.
ಪರವಾಗಿಲ್ಲ, ಜೈಲಿಗೆ ಹೋದ್ರು ಪರವಾಗಿಲ್ಲ. ಯಾಕಂದ್ರೆ ಈಗಾಗಲೇ 14 ದಿನ ಜೈಲಿಗೆ ಹೋಗಿದ್ದೀವಿ. 54 ಜನ 14 ದಿನ ಜೈಲಲ್ಲಿದ್ರು. ಅದರ ಪೂರ್ವಕವಾಗಿ ಇಲ್ಲಿಯೂ ಕೂಡ ಹೋರಾಟವನ್ನು ಹಾಕೊಂಡು ಜೈಲಿಗೆ ಹೋದ್ರು ಪರವಾಗಿಲ್ಲ, ಒಡಿ ಬಡಿ ಮಾಡುವಂತ ಕಾರ್ಯಕ್ರಮ ಕೂಡ ಮಾಡ್ತೀವಿ ಅಂತ ಹೇಳಿ.
ಸರ್, ಆಮೇಲೆ
ಈಗ ಮನುಷ್ಯರಿಗೆಲ್ಲ ಬೋರ್ಡು.
ಇಲ್ಲ.
ಸರ್, ವಿಚಾರಗಳು ನೂರಾರು ಇದ್ರು ಕೂಡ ಒಂದ ಮೇಲೆ ಒಂದನ್ನು ಅದು ಎಚ್ಚರಿಕೆ ಅಂತ ಹೇಳ್ತಾರಲ್ಲ, ಈಗಾಗಲೇ ತಮ್ಮ ವಿಚಾರವನ್ನು ಸ್ವೀಕಾರ ಮಾಡ್ತೀವಿ.
ಅಲ್ಲ, ಮನೆಗೆ ಕನ್ನಡ ಹಾಕ್ಬೋದಾಗಿತ್ತಲ್ಲ, ಕನ್ನಡ ಯಾವ ಕನ್ನಡ ಸಿಗ್ಲಿಲ್ಲ ಇವರಿಗೆ.
ಇಲ್ಲ, ತಮ್ಮ ತಮ್ಮ ಮಾತನ್ನು ನಾವು ಸ್ವೀಕಾರ ಮಾಡ್ತೀವಿ.
ಏನು ಅದು ಯಾಕೆ ಇಚ್ಛಾಶಕ್ತಿ ಭಿನ್ನಾಭಿಪ್ರಾಯ ಅದ. ಇಬ್ಬರು ಮಂತ್ರಿಗಳು
ನೀವು ಕಾಯಂ ನೋಡ್ಕೊಂತ ಬಂದವರು, ನಿಮ್ಮ ಹೋರಾಟ ಏನಾಯ್ತು ಅದು ನಿಮ್ಮ ಹೋರಾಟ ಏನಾಯ್ತು?
ಸಮನ್ವಯ ಕೊರತೆಯಿಂದ ಇದು ಹಿಂದೆ ಬೀಳತ್ತದ. ಅಲ್ಲ, ಹೋರಾಟಕ್ಕೆ ಇವ್ರು ನೀರು ಹಾಕ್ಲಾತ್ತಾರ.
ಮಾಡ್ತಾ ಇದ್ದೀವಿ.
ಒಂದೇ ಪಕ್ಷದ ಇಬ್ಬರು ಮಂತ್ರಿಗಳು ಇದ್ರು ಸ್ವಲ್ಪ ಸಮನ್ವಯತೆ ಇಲ್ಲ ಇಲ್ಲಿ. ಅದ್ರ ಸಂಬಂಧ ಇದು ಡಿಲೇ ಆಗ್ಲತ್ತದ. ಆ ಸಮನ್ವಯತೆ ಒಂದಾದಾಗ
ಅಧ್ಯಕ್ಷರು, ಹೊಸ ಅಧ್ಯಕ್ಷ, ನೂತನ ಅಧ್ಯಕ್ಷರ ನೇತೃತ್ವದಲ್ಲಿ ಏನ್ ಮಾಡ್ತೀರಿ ನೋಡ್ತೀವಿ ನಾವು.
ನೋಡೋಣ.
ಖಂಡಿತ ನಿಮ್ಮ ಸಹಕಾರ.
ಮೊದಲು ಹೋಗಿ ಕೇಳಿ ಮಾಡಿ ಅದು ಸಮಯ ತಗೊಂಡು
ಧನ್ಯವಾದಗಳು ಸರ್, thank you.